ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Voice of Tumkur Devaraj ಮಾತಾಡ್ತಾ ಇದ್ದೀನಿ. ದಯವಿಟ್ಟು ರೈತರು ಈ ವಿಡಿಯೋವನ್ನು ನೋಡಿ, ಯಾಕೆಂದರೆ ನಿಮ್ಗೆ ಆಗ್ತಿರುವಂಥ ಅನಾನುಕೂಲಗಳ ಬಗ್ಗೆನೇ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಮಾನ್ಯ ಕಂದಾಯ ಸಚಿವರಾದಂತಹ ಕೃಷ್ಣ ಬೈರೇಗೌಡರು ದಯವಿಟ್ಟು ಇತ್ತ ಗಮನ ಹರಿಸ್ಬೇಕು. ಆಯಾಯ ಜಿಲ್ಲೆ, ಕರ್ನಾಟಕ ರಾಜ್ಯದ ಆಯಾಯ ತಾಲೂಕುಗಳ ತಹಶೀಲ್ದಾರ್ ಲಾಗಿನ್ಗಳು ಕ್ಲೋಸ್ ಆಗೋಗಿದ್ದಾವೆ. ತಹಶೀಲ್ದಾರ್ ಲಾಗಿನ್ ಕ್ಲೋಸ್ ಆಗಿರೋದ್ರಿಂದ ರೈತರಿಗೆ ತುಂಬ ಅನಾನುಕೂಲಗಳಾಗ್ತಾ ಇದ್ದಾವೆ. ಆ ಅನಾನುಕೂಲಗಳು ಏನು ಅಂದರೆ, ಪಹಣಿ ತಿದ್ದುಪಡಿ, ಪಹಣಿಯಲ್ಲಿ ಏನಾದರೂ ಹೆಸರು ತಪ್ಪಿತ್ತು ಅಂದರೆ ಆ ಪಹಣಿಯನ್ನು ತಿದ್ದುಪಡಿ ಮಾಡೋಂಥ ತಹಶೀಲ್ದಾರ್ ಹಂತದಲ್ಲೇ ಆಗ್ತಾಯಿತ್ತು. ಮತ್ತು ಆ ಖರಾಬು ಮತ್ತು ಬಾ ಖರಾಬು ತಿದ್ದುಪಡಿ ಏನಾದರೂ ಇತ್ತು ಅಂದರೆ ಅದು ತಹಶೀಲ್ದಾರ್ ಹಂತದಲ್ಲೇ ಆಗ್ತಾಯಿತ್ತು. ಮತ್ತು ಎಮ್ ಆರ್ನಂತೆ ಪಹಣಿ ತಿದ್ದುಪಡಿ ಅದು ಏನಾದರೂ ಇತ್ತು ಅಂತಂದರೆ ಅದು ತಹಶೀಲ್ದಾರ್ ಹಂತದಲ್ಲೇ ಆಗ್ತಾಯಿತ್ತು. ಮತ್ತು three and nine miss match ಅಂದರೆ ಆಕಾರ ಬಂದಂತೆ ಪಹಣಿ ತಿದ್ದುಪಡಿ ಏನು ಆ ಥರದ್ದು ಏನಾದರೂ ಸಮಸ್ಯೆ ಇತ್ತು ಅಂದರೆ ಅದು ಎಲ್ಲ ತಹಶೀಲ್ದಾರ್ ಹಂತದಲ್ಲೇ ಆಗ್ತಾಯಿತ್ತು. ಈಗ ತಹಶೀಲ್ದಾರ್ ಲಾಗಿನ್ ಜೂನ್ ತಿಂಗಳಲ್ಲೇ ಕ್ಲೋಸ್ ಆಗೋಗಿರೋದ್ರಿಂದ ರೈತರಿಗೆ ತುಂಬ ಅನಾನುಕೂಲ ಆಗ್ತಾಯಿದೆ. ಹೇಗೆ ಅನಾನುಕೂಲ ಆಗ್ತಾಯಿದೆ ಅಂದರೆ, ಈಗ ಹೇಳಿದ್ನಲ್ಲ ಆ ವಿಡಿಯೋದಲ್ಲಿ, ಅದೇ ಆ ತಿದ್ದುಪಡಿಗಳಿಗೆಲ್ಲ ಈಗ ಎ ಸಿ ಆಫೀಸ್ಗೆ ಹೋಗಬೇಕಾದಂತಹ ಪರಿಸ್ಥಿತಿ ಬಂದಿದೆ. ತಾಲೂಕು ಕೇಂದ್ರದಿಂದ ಎ ಸಿ ಆಫೀಸ್ಗಳು ಹತ್ತತ್ರ ಮೂವತ್ತು ನಲ್ವತ್ತು ಕಿಲೋಮೀಟ್ರ್ ಆಗುತ್ತಿರುತ್ತೆ ಇರುತ್ತೆ. ಮೂರ್ನಾಲ್ಕು ತಾಲೂಕುಗಳನ್ನು ಸೇರಿಸಿ ಒಂದು ಎ ಸಿ ಆಫೀಸನ್ನು ಕೊಟ್ಟಿರ್ತಾರೆ. ರೈತರು ಮಾಡೋ ಕೆಲಸ ಬಿಟ್ಟು ತಾಲೂಕು ಕಚೇರಿಗೆ ಅರ್ಜಿ ಕೊಟ್ಟು ಆ ತ ಅರ್ಜಿಗಳು ಟೇಬಲ್ನಿಂದ ಟೇಬಲ್ಗೆ ಮೂವ್ ಆಗಿ ಅದು ಎ ಸಿ ಕಚೇರಿ ತಲುಪ ತಲುಪಿ ಅಲ್ಲಿಂದ ತಿದ್ದುಪಡಿ ಆಗಿ ಬರೋದ್ರೊಳಗೆ ವರ್ಷಗಳೇ ಆಗೋಗಿರ್ತವೆ. ಆದ್ದರಿಂದ ತಡ ಆಗ್ತಾಯಿದೆ ಕೆಲಸಗಳು. ದಯವಿಟ್ಟು ಮಾನ್ಯ ಕಂದಾಯ ಸಚಿವರುಗಳು ಮತ್ತು ಆಯಾ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಇತ್ತ ಗಮನ ಹರಿಸಿ ಮತ್ತೆ ತಹಶೀಲ್ದಾರ್ಗಳಿಗೆ ಲಾಗಿನ್ಗಳನ್ನು ಕೊಟ್ಟು ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಮಾನ್ಯ ಕಂದಾಯ ಸಚಿವರನ್ನು ನಾನು ಈ ವಿಡಿಯೋ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ರೈತರಿಗೆ ಅನುಕೂಲ ಆಗಂಗೆ ಮಾಡಿ, ತಹಶೀಲ್ದಾರ್ ಲಾಗಿನ್ಗಳನ್ನು ಮತ್ತೆ ಕೊಡಿ, ತಾಲೂಕು ಹಂತದಲ್ಲೇ ರೈತರುಗಳ ಕೆಲಸಗಳು ಆಗುವಂತೆ ಮಾಡಿ ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.